श्री सच्चिदानंद सद्गुरु साईनाथ महाराज की जय. सदा निम्बवृक्षस्य मूलाधिवासात् सुधाश्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
ಶ್ರೀ ಸಾಯಿ ಸಂದೇಶ. ದೈವತ್ವವನ್ನು ಪಡೆಯಲು ನೀನು ಯೋಗಿಯಾಗಿ ಕಾಡಿಗೆ ಹೋಗಬೇಕಾಗಿಲ್ಲ. ನಿಗದಿತವಾದ ಕರ್ಮಗಳನ್ನು ನಿಸ್ವಾರ್ಥತೆಯಿಂದ ಮಾಡುವ ಗೃಹಸ್ಥನು ನಿಜವಾದ ಸನ್ಯಾಸಿ. ಯಾರು ತಮ್ಮ ನಿಗದಿತ ಕರ್ಮಗಳನ್ನು ಮಾಡುವುದಿಲ್ಲವೋ ಅವನು ಸನ್ಯಾಸಿಯಾಗಲಾರ. ಗೃಹಸ್ಥ ಜೀವನವನ್ನು ನಡೆಸುತ್ತಾ ದೈವಿಕ ಕಾರ್ಯಗಳಲ್ಲಿ ಶ್ರದ್ಧೆ ವಹಿಸಿ ಕಾರ್ಯ ಮಾಡುತ್ತಿದ್ದರೆ ಅವನು ಕಲ್ಮಶರಹಿತನಾಗಿ ಇತರೆ ನ್ಯೂನ್ಯತೆಗಳನ್ನು ತಳ್ಳಿಹಾಕಿ ಮುಕ್ತಿ ಹೊಂದುತ್ತಾನೆ. ಸನ್ಯಾಸಿಯ ತಪಸ್ಸಿಗಿಂತ ಯಾರು ದೇವರನ್ನು ಕುರಿತು ಧ್ಯಾನ ಮಾಡುವರೋ ಅವರೇ ದೊಡ್ಡವರು. ಯಾರು ತಮ್ಮ ಚಿತ್ತವನ್ನು ಪ್ರಾಪಂಚಿಕ ವ್ಯಾಮೋಹಗಳ ಕಡೆ ಬಿಡುವುದಿಲ್ಲವೋ, ಏಕಾಗ್ರ ಚಿತ್ತದಿಂದ ಧ್ಯಾನ ಮಾಡುತ್ತಾರೋ, ಯಾರು ಗೊಂದಲಗಳಿಂದ ವಿಚಲಿತರಾಗದಿರುತ್ತಾರೋ, ಅವನಲ್ಲಿಯೇ ಇರುವ ದೇವರ ಚಿಂತನೆ ಮಾಡುತ್ತಾರೆಯೋ, ಯಾರು ಇತರರ ನೋವು ನಲಿವುಗಳನ್ನು ತಮ್ಮ ನೋವು ನಲಿವು ಎಂದು ಭಾವಿಸುವರೋ ಅಂತಹ ಮನುಷ್ಯ ಸನ್ಯಾಸಿಗಿಂತ ಉತ್ತಮ ಯೋಗಿಯಾಗುತ್ತಾನೆ. ಮನಸ್ಸು ಚಂಚಲ, ಅದೊಂದು ಕಡೆ ನಿಲ್ಲುವುದಿಲ್ಲ ಮತ್ತು ಗಾಳಿಯನ್ನು ತಡೆಹಿಡಿಯಲಾಗದ ಹಾಗೆ ಇರುತ್ತದೆ. ಮನಸ್ಸನ್ನು ತಡೆಹಿಡಿಯಲಾಗದೆ ಸನ್ಯಾಸ ವಹಿಸುತ್ತೇವೆ ಎಂಬುದು ತಪ್ಪು. ಸತತ ಪ್ರಯತ್ನದಿಂದ ವೈರಾಗ್ಯ ಪಡೆಯಬಹುದು. ರಾಗದ್ವೇಷರಹಿತವಾದ ಮನಸ್ಸು ಬೇರೆ ಕಡೆ ಹರಿಯುವುದಿಲ್ಲ. ಮನಸ್ಸು ಯಾವುದಾದರೊಂದು ಪದಾರ್ಥದ ಕಡೆ ಒಲಿದಾಗ ಆ ವಸ್ತುವಿನಿಂದ ಅದನ್ನು ಸರಿಸಿ ಆತ್ಮಕ್ಕೆ ಶರಣಾಗತನಾಗು. ಹೀಗೆ ಅಭ್ಯಾಸ ಮಾಡಿದಾಗ ನಿನ್ನ ಮನಸ್ಸು ಒಂದು ಕಡೆ ನಿಲ್ಲುತ್ತದೆ. ಆಗ ಸನ್ಯಾಸ ಪಡೆಯದೆ ಮುಕ್ತಿ ಪಡೆಯಬಹುದು. ಏಕಾಗ್ರ ಚಿತ್ತವಿಲ್ಲದೆ ಸನ್ಯಾಸ ಪಡೆಯುವುದು ಅಪ್ರಯೋಜಕ. ಆದ್ದರಿಂದ ಗೃಹಸ್ಥಾಶ್ರಮದಲ್ಲಿದ್ದು ನಿನ್ನ ಕರ್ತವ್ಯವನ್ನು ನೀನು ಸರಿಯಾಗಿ ಮಾಡಿದರೆ ನೀನು ಮೋಕ್ಷಕ್ಕೆ ಅರ್ಹ. ಜೈ ಸಾಯಿರಾಮ್.